ಮೆಟ್ರೋ ಪ್ರಯಾಣಿಕರ ಗಮನಕ್ಕೆ ಈ ಮಾರ್ಗದ ಸೇವೆ ಬಂದ್ ಆಗಲಿದೆ. ನಾಳೆ 2 ಗಂಟೆಗಳ ಕಾಲ ಮೆಟ್ರೋ ಸಂಚಾರ ಬಂದ್ ಕೂಡ ಇರುತ್ತೆ. ಟ್ರಿನಿಟಿ ಮತ್ತು ಎಂಜಿ ರಸ್ತೆ ನಡುವೆ namma metro ಸಂಚಾರ ಸ್ಥಗಿತವಾಗುತ್ತೆ. ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆಯವರೆಗೆ ತಾತ್ಕಾಲಿಕವಾಗಿ ಮೆಟ್ರೋ ಸಂಚಾರ ಸ್ಥಗಿತವಾಗಿರುತ್ತೆ. ಎಂಜಿ ರಸ್ತೆ ಮತ್ತು ಚಲ್ಲಘಟ್ಟ, ಇಂದಿರಾನಗರ ಮತ್ತು ವೈಟ್ ಫೀಲ್ಡ್ ಈ ಮಾರ್ಗವಾಗಿ ಸಂಚರಿಸುವ ನೇರಳೆ ಮಾರ್ಗದಲ್ಲಿ ಬರುವಂತಹ ಮೆಟ್ರೋ ಸಂಚಾರ ಸ್ಥಗಿತವಾಗಿರುತ್ತೆ. ಬೆಳಗ್ಗೆ 9 ಗಂಟೆ ಬಳಿಕ ವೈಟ್ ಫೀಲ್ಡ್ ಚಲ್ಲಘಟ್ಟ ಮಧ್ಯೆ ಸಂಚಾರ ಆರಂಭವಾಗುತ್ತೆ. ನೇರಳೆ ಮಾರ್ಗದಲ್ಲಿ ವೇಳಾಪಟ್ಟಿಯಂತೆ namma metro ಸೇವೆ ಇರುತ್ತೆ ಅಂತ ಹೇಳ್ತಾ ಇರುವಂಥದ್ದು. BMRCL ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಯಾಕಂದ್ರೆ ನಾಳೆ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗುತ್ತೆ ನೇರಳೆ ಮಾರ್ಗದಲ್ಲಿ. ನಾಳೆ 2 ಗಂಟೆಗಳ ಕಾಲ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗುತ್ತೆ ಅಂತ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಯಾವ ಕಾರಣಕ್ಕೆ ಅಂದ್ರೆ ಅಲ್ಲಿ ಒಂದಿಷ್ಟು ನಿರ್ವಹಣಾ ಕಾಮಗಾರಿ ನಡೆಯುತ್ತೆ. ನೇರಳೆ ಮಾರ್ಗದಲ್ಲಿ ನಿರ್ವಹಣಾ ಕಾಮಗಾರಿ ನಡೆಯುತ್ತೆ. ಈ ಕಾರಣಕ್ಕಾಗಿ ಆ ಮಾರ್ಗದಲ್ಲಿ ಬರುವಂಥ ಮೆಟ್ರೋ ಸಂಚಾರ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೆ ಸ್ಥಗಿತವಾಗಿರುತ್ತೆ. ಎಲ್ಲೆಲ್ಲಿ? ವೈಟ್ ಫೀಲ್ಡ್, MG ರಸ್ತೆ, ಚಲ್ಲಘಟ್ಟ ಈ ಪ್ರದೇಶದಲ್ಲಿ ಹೋಗುವಂಥ, ಈ ಮಾರ್ಗವಾಗಿ ಹೋಗುವಂಥ ಮೆಟ್ರೋ ಸಂಚಾರ ಸ್ಥಗಿತವಾಗಿರುತ್ತೆ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೆ. ಆ 9 ಗಂಟೆಯ ನಂತರ ಎಂದಿನಂತೆ ಸಂಚಾರ ಆರಂಭವಾಗುತ್ತೆ ಅಂತ BMRCL ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸಾಮಾನ್ಯವಾಗಿ ಈ ನೇರಳೆ ಮಾರ್ಗ ಇದೆಯಲ್ವಾ, ಬೈಯಪ್ಪನಹಳ್ಳಿ ಟು ಕೆಂಗೇರಿ ರಸ್ತೆ, ಇದರ ಮಾರ್ಗವಾಗಿ ಸಾಕಷ್ಟು ಮಂದಿ ಪ್ರಯಾಣಿಸ್ತಾರೆ. ಜೊತೆಗೆ ಒಂದು ರೀತಿಯಾಗಿ ಸಂಪರ್ಕ ಸೇತುವೆ ಆಗಿರುವಂಥದ್ದು ಕೋಲಾರ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, KR Puram ಆಗಿರ್ಬೋದು. ಈ ಕಡೆಯಿಂದ ಬರುವಂಥ ಜನರಿಗೆ ತುಂಬ ಬೇಗ ಸಿಟಿ ಒಳಗಡೆ ಬರಬೇಕು ಅಂತ ಅಂದ್ಕೊಂಡ್ರೆ ಅವ್ರು ಮೆಟ್ರೋದಲ್ಲಿ ಬರ್ತಾರೆ, ಟೈಮ್ ಸಿಗುತ್ತೆ, ಟೈಮನ್ನು ಉಳಿಸ್ಬೋದು ಅಂತ. ಆದರೆ ನಾಳೆ ಬೆಳಗ್ಗೆ ಇದಕ್ಕೆ ಒಂದಿಷ್ಟು ಬ್ರೇಕ್ ಬೀಳುತ್ತೆ. ಕಾರಣ ಏನಂದರೆ ಒಂದಿಷ್ಟು ಕಾಮಗಾರಿ ನಡೀತಾ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಟ್ರಿನಿಟಿ ಮತ್ತು MG ರಸ್ತೆ, ಅಂದರೆ ಟ್ರಿನಿಟಿಯಿಂದ MG ರಸ್ತೆ ನಡುವೆ ಬರುವಂಥ ಮಾರ್ಗದಲ್ಲಿ ಸಂಚಾರ ವ್ಯತ್ಯಯವಾಗುತ್ತೆ ಅಂತ BMRCL ಹೇಳಿರುವಂಥದ್ದು. ನಾಳೆ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೆ MG ರಸ್ತೆ ಮತ್ತು ಚಲ್ಲಘಟ್ಟ, ಇಂದಿರಾನಗರ ಮತ್ತು ವೈಟ್ ಫೀಲ್ಡ್ ಈ ಮಾರ್ಗವಾಗಿ ಸಂಚರಿಸುವಂಥ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗುತ್ತೆ, ಕೇವಲ 2 ಗಂಟೆಗಳ ಕಾಲ.